ಕರಟಕ ಧಮನಕ ಸಿನಿಮಾ ಬಗ್ಗೆ ಒಳ್ಳೆ ಕತೆ ಇದೆ, ಬೇರೆ ಹೆಸರು ಇಡಬಹುದಿತ್ತು, ಆದರೆ ಕಥೆಗಾಗಿ ಅದೇ ಸಿನಿಮಾ ಟೈಟಲ್ ಅನ್ನ ಉಳಿಸಿಕೊಳ್ಳಲಾಗಿದೆ ಎಂದು ನಟ Shivaraj kumar ಹೇಳಿದ್ದಾರೆ.
ಮತ್ತೆ
shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಹೀರೋಗಳು ಕಿತ್ತಾಡಿಕೊಳ್ಳುವುದು ಮಾಮೂಲಿ, ಎಲ್ಲ ಭಾಷೆಯಲ್ಲೂ ಎಲ್ಲ ಭಾಷೆಯ ಸಿನಿಮಾ ರಂಗದಲ್ಲೂ ಇದೆ. Everything fair in love and war ಎಂಬ ನಾಣ್ಣುಡಿಯಂತೆ ಆಗಿದೆ. ತಮಿಳು ಸಿನಿಮಾ ರಂಗದ ರೀತಿ ಅನ್ಯೋನ್ಯತೆ ಬೇಕಿದೆ. ಆ ಅನ್ಯೋನ್ಯತೆಯನ್ನ ಕನ್ನಡ ಚಿತ್ರರಂಗದಲ್ಲಿ ತಂದೆ ತರುತ್ತೇವೆ ಎಂದರು.
ಶಿವಣ್ಣ ರೆಡಿ ಆಗಿದಾರ ಅಂತ ಕಂಟೆಂಟ್ ಓರಿಯೆಂಟೆಡ್ ವೇದ ಥರದ್ದು ಮತ್ತೆ ಆ ಥರ ಸಿನಿಮಾಗಳಿಗೆ ಮತ್ತೆ ಏನಾರ ಬಣ್ಣ ಹಾಕ್ತೀರಾ ಅಂತ.
ಇಲ್ಲ, ಆಲ್ಮೋಸ್ಟ್ ನಾನು ಬರ್ದಿದ್ದೆಲ್ಲ ಕಂಟೆಂಟ್ ಓರಿಯೆಂಟೆಡ್. ಇವಾಗ ಗೋಸ್ಟ್ ತಗೊಂಡ್ರೆ ಗೋಸ್ಟು ಒಂದು ರೀತಿ, ಯಾಕಂದ್ರೆ ಅದು ನೋಡ್ಬೋದು ವ್ಯವಸ್ಥೆ ಇವಾಗ ಏನಂತೀವಿ, ಒಂದು ಸಿಸ್ಟಮ್ಗೋಸ್ಕರ ಇನ್ನೊಂದು ಸಿಸ್ಟಮ್ ಅದು ವರ್ಕ್ ಆಗುತ್ತೆ.
ಇಲ್ಲೇ ಇಟ್ಕೊಳ್ಳೋದು. ಹಾಂ ಹಾಂ, ಇಲ್ಲಿ ಟೇಬಲ್ ತರ್ತಾರೆ ಇವರು ಮೋಹಿನಿ ಕೇಕು ಅಲ್ಲಿ ನಮ್ಮ ಇವರಿಗೆ, ನಮ್ಮ ಗನ್ಮ್ಯಾನ್
ಇವನ್ ಈ ಸಿನಿಮಾ ಸಿಸ್ಟಮ್ ಅದನ್ನ ಭಾಳ ಸಸ್ಪೆನ್ಸ್ ಆಗಿ ಭಾಳ ನೆರೆಟಿವ್ ಸ್ಟೋರಿ ಇರುತ್ತೆ. ಇವತ್ತು ಆ ಸಿನಿಮಾ ಇಷ್ಟು ಮಟ್ಟಿಗೆ, ಯಾಕಂದ್ರೆ ರಿಲೀಸ್ ಆಗ್ಬೇಕಾದ್ರೆ ಅಕ್ಟೋಬರ್ಲಿ ದೊಡ್ಡ ದೊಡ್ಡ ಸಿನಿಮಾಗಳ ಜೊತೆ ರಿಲೀಸ್ ಆಗುತ್ತೆ.
ಅಲ್ಲ, ಗೋವಿಂದು ಗೋವಿಂದ ನರಸಿಂಹ ಕೇಕ್ ಇದು ಇಲ್ಲೊಂದು ಟೇಬಲ್ ಇದೆಲ್ಲ ಹಿಂಗೆ ಇರಲಿ, ಇದೆಲ್ಲ ಹಿಂಗೆ ಇರುತ್ತೆ.
ಬಟ್ ನಮ್ಮ ಸಿನಿಮಾ ಹೆಸರು ಬಂದು ಕರೆಕ್ಟಾಗಿ ಮುಂದೆ ನಿಂತ್ಕೊಂಡು ಗೋಸ್ಟ್ ಸಿನಿಮಾ ಎಷ್ಟೋ ದೊಡ್ಡ ಸಿನಿಮಾಗಳು ನಿಂತ್ಕೊಂಡು ಥಿಯೇಟರ್ಸ್ಗಳು ಕಮ್ಮಿ ಮಾಡಿದ್ರು, ಫೋರ್ ಥಿಯೇಟರ್ಸ್ ಬೇರೆ ಥಿಯೇಟರ್ಗಳು ಜಾಸ್ತಿ ಮಾಡಿದ್ರು.
ಇನ್ನೊಂದು ಟೇಬಲ್ ಬೇಕು. ನೀವೆಲ್ಲ ಯಾವಾಗ ಹೇಳ್ಬೇಡಿ, ಟೀಚರ್ ತೆಗಿಬೇಕು, ನಾವು ನಿಂತ್ಕೊಂಡು ಕಟ್ ಮಾಡಬೇಕು ಅಷ್ಟೆ. ನೀವೆಲ್ಲ ಮೇಲೆ
ಸೊ ಅದರಿಂದ ಇವಾಗ ಬರ್ದಿಲ್ಲ ಆಲ್ಮೋಸ್ಟ್ ಕಂಟೆಂಟ್ ಓರಿಯೆಂಟೆಡ್ ಆಯಿತು.
ರೆಡಿ ಇರಲಿ ಅಲ್ಲಿ.
ಈ ಸತಿ ಕರಟಕ ದಮನಕ ಮಾತ್ರ ಸ್ವಲ್ಪ ಈ ಕಾಮಿಡಿ ಮೇಲೆ, ಬಟ್ ಅಲ್ಲೂ ಒಂದು ಕಂಟೆಂಟ್ ಇದೆ.
ಅಲ್ಲ, ಒಂದು ಕೇಕ್ ಇಲ್ಲೇ ಮಾಡೋಣ, ಇದು ಸ್ವಲ್ಪ ಅಲ್ಲಿ, ಇಲ್ಲಿ ಟೇಬಲ್ಲು, ಯಾರು ಬರಲ್ಲ, ಅವರೆಲ್ಲ ಕುತ್ಕೋತಾರೆ, ನಾವೇ ನಿಂತ್ಕೋತೀವಿ.
ಸಿನಿಮಾ ಬಂದು ನೋಡಿದ್ರೆ ಸಸ್ಪೆನ್ಸ್ ಎಲಿಮೆಂಟ್ ನಿಂತ್ಕೊಂಡು. ಅಮ್ಮ ಯಾಕಮ್ಮ? ಹಾ, ಅದು ಪಾಪ ನಮಗೂ ಫಸ್ಟ್ ಓದ್ಬೇಕಾದ್ರೆ ನಮಗೂ ಕಷ್ಟ ಆಯ್ತು. ಕರಟಕ ದಮನಕ ಇದು 10 ಸತಿ ಹೇಳಿ ನೋಡೋಣ. ಕರಟಕ ದಮನಕ, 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 ಕರಟಕ ದಮನಕ. ಅದೇನಂದ್ರೆ ಅದು ಒಂದು ಜಾತಕ ಚೇಂಜ್ ಬರೋ ಒಂದು ನರಿಗಳ ಕತೆ ಅದು. ಸೊ ಅದರಿಂದ ಅದು ಬೇರೆ ಟೈಟ್ಲ್ ಇರ್ಬೋದಾಯ್ತು. ನಾವು ಪ್ರಭು ಸರ್ ಫಸ್ಟ್ ಟೈಮ್ ಮಾಡೋದ್ರಿಂದ ಒಂದು ಹೀರೋ ಹೆಸರಿಟ್ಟು ಮಾಡ್ಬೋದು, ಬಟ್ ಅವ್ರ ಕತೆಗೆ ಪೂರ್ವಕವಾಗಿರ್ಲಿ ಅಂದ್ಬಿಟ್ಟು ಇದನ್ನ ಏನದು ಆ ಟೈಟಲ್ನ ಆಫ್ ಮಾಡಿದೆ.
ಯಾರಿಬ್ರು? ಅದು ಸ್ಟೋರಿ ಯಾರಿಗೂ ಗೊತ್ತಿಲ್ಲ ಅಲ್ಲ.
ನಂಗೆ ತುಂಬಾ ಇಷ್ಟ ಆಯ್ತು ಆ ಟೈಟಲ್ ಕೇಳಿದ ತಕ್ಷಣ ಫಸ್ಟ್ ನಿಲ್ತು ಅಂತ. ಯಾಕಂದ್ರೆ ಜನಗಳ ಬಾಯಲ್ಲಿ ಬರಬಾರ್ದು. ಫಸ್ಟು ಪಿಕ್ಚರ್ ನೋಡಿದ್ರೆ ಅದು ಸ್ಲೋ ಬರ್ತಾ ಇರ್ಬೇಕು, ಅವಾಗ ಅದು ಪಾಪ್ಯುಲರ್ ಆಗುತ್ತೆ.